Welcome back ಸ್ನೇಹಿತರೆ, ನಾನು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಶಾಲಾ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಹೊಸ ಅಪ್ಡೇಟನ್ನು ತಂದಿದ್ದೇನೆ. ಅದೇನಪ್ಪ ಅಂದರೆ, ಪಿ ಎಸ್ ಟಿ ಆರ್ಗೆ ಜನರಲ್ ಆಗಿ ಶಿಕ್ಷಕರ ಆಯ್ಕೆ, ಶಿಕ್ಷಣ ಇಲಾಖೆ ಕೊಟ್ಟ ಮಾಹಿತಿ ಏನು? ಅದಷ್ಟೇ ಅಲ್ಲದೆ ಇದೇ ವಿಡಿಯೋದಲ್ಲಿ ಸಿ ಎಂ ಏನು ಹೇಳಿದರು, ಒಂದು ವಾರದೊಳಗಡೆ ಹೈದರಾಬಾದ್ ಕರ್ನಾಟಕದ ಐದು ಸಾವಿರದ ಇನ್ನೂರ ಅರವತ್ತೇಳು ಪೋಸ್ಟ್ಗಳನ್ನು ತೆಗೆದುಕೊಳ್ತೀವಿ ಎಂದಂಥ ಮಾತು ಏನಾಯಿತು, ಆ ಕುರಿತು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವು ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಅದಕ್ಕಿಂತ ಒಂದು ಮುಂಚಿತವಾಗಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಹತ್ತು ವರ್ಷಗಳಿಂದ ಡಿ ಇ ಡಿ ಮಾಡಿದವರಿಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು, ಕೆಲ ಸ್ನೇಹಿತರು, ನಲವತ್ತರಿಂದ ಐವತ್ತು ಜನ ಸ್ನೇಹಿತರು ಒಂದು ಎಲ್ಲರೂ ಮೆಚ್ಚುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದೇನಪ್ಪ ಅಂದರೆ, ನಿನ್ನೆ ಶಿಕ್ಷಣ ಇಲಾಖೆಗೆ ಹೋಗಿದ್ದಾರೆ. ಅಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕೆಲವೊಂದು ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಅದೇನು ಮಾಹಿತಿ ಅಂತ ಹೇಳೋದಾದರೆ, ಸಿ ಆರ್ ರೂಲ್ಸ್ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಸಿ ಆರ್ ರೂಲ್ಸ್ ಏನಿದೆ ಎತ್ತಿದೆ ಅದೆಲ್ಲವನ್ನು ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಯವರಿಗೆ ಹೇಳಿದ್ದಾರೆ. ಅದಷ್ಟೇ ಅಲ್ಲದೆ ಜನರಲ್ ಆಗಿ ಶಿಕ್ಷಕರ ಆಯ್ಕೆಗೆ ಆಗ್ರಹ ಮಾಡಿದ್ದಾರೆ. ಇದು ಕೂಡ ಖುಷಿಯಾದ ವಿಚಾರ. ಅವರು ಹೇಳಿರುವಂತಹ ರೆಸ್ಪಾನ್ಸ್ ಏನಪ್ಪ ಅಂದರೆ, ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ನೇಮಕಾತಿಯನ್ನು ಶುರು ಮಾಡಲಾಗುತ್ತೆ ಅಂತ. ಬಟ್ ಇದು ಸಾಧ್ಯನಾ ಅಂದರೆ ನೋಡಬೇಕಾಗಿದೆ. ಇನ್ನೊಂದು ವಿಚಾರವನ್ನು ಕೂಡ ಅವರು ಪ್ರಸ್ತಾಪಿಸಿದ್ದಾರೆ. ಮತ್ತೊಂದು ಟಿ ಇ ಟಿಗೆ ಅವಕಾಶ ಮಾಡಿಕೊಡಿ ಒಂದು ವೇಳೆ ಮೂರು ತಿಂಗಳಾದರೆ. ಇನ್ನು ಕಾರ್ಯದರ್ಶಿಯವರು ಕೂಡ ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಇನ್ನು ದೈಹಿಕ ಶಿಕ್ಷಕರ ನೇಮಕಾತಿಗೂ ಕೂಡ ಆಗ್ರಹಿಸಿದ್ದಾರೆ. ಇಷ್ಟು ಅಂಶಗಳನ್ನು ಅವರು ಚರ್ಚೆ ಮಾಡಿದ್ದಾರೆ. ಅವರಿಗೆ ಸುಮಾರು ಐವತ್ತು ಜನ ಹೋಗಿರಬಹುದು ಸ್ನೇಹಿತರೆ. ಅದು ಅವ್ರು ಹೋಗಿದ್ದರ ಬಗ್ಗೆ ಯಾರಿಗೆ ಮಾಹಿತಿ ಇತ್ತೋ ಅವ್ರು ಹೋಗಿದ್ದಾರೆ. ಒಂದು ವೇಳೆ ನಿಮಗೇನಾದರೂ ಇನ್ನು ಮುಂದೆ ಮಾಹಿತಿ ಸಿಕ್ಕಿದರೆ ಖಂಡಿತ ಅವರಿಗೆ ಸಪೋರ್ಟನ್ನು ಮಾಡಿ. ಯಾಕಂದರೆ ಸಿ ಆ್ಯಂಡ್ ಆರ್ ರೂಲ್ಸ್ ಇದೆಯಲ್ಲ, ಅದು ಈಗ ಮುಂದಿನ ನೇಮಕಾತಿಗೆ ಎರಡು ಸಾವಿರದ ಹದಿನೇಳರ ರೂಲ್ಸ್ ಏನಾದರೂ ಇತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಸ್ನೇಹಿತರೆ, ಆ C and C and R rules ಏನಿದೆ ಅದು ನಿಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಏನಂದರೆ ನೀವು ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡ್ರೆ ಐವತ್ತು ಪರ್ಸೆಂಟ್ ಅಂದರೆ ಆ ಸಬ್ಜೆಕ್ಟಲ್ಲಿ ನೀವು ಪಿ ಯು ಸಿಯಲ್ಲಿ ತೆಗೆದುಕೊಂಡಿರಬೇಕು ಅಂತ. ಸೊ ಇಲ್ಲಿ ಒಂದು ಸರ್ಕಾರವೇ ಒಂದು ರೂಲ್ಸನ್ನು ಮಾಡಿದೆ, ತರ್ಟಿ ಫೈವ್ ಮಾರ್ಕ್ಸನ್ನು ತೆಗೆದ್ರೆ ನಾವು ಎಲಿಜಿಬಲ್ಲು ಅಂತ. ಇಲ್ಲಿ ಐವತ್ತು ಪರ್ಸೆಂಟ್ ತೆಗೆದ್ರೆ ಮಾತ್ರ ನೀವು ಟೀಚರ್ ಆಗೋಕ್ಕೆ ಎಲಿಜಿಬಲ್ ಅನ್ನೋದು ಎಷ್ಟು ನ್ಯಾಯ? ಸೊ ಅದರಿಂದ ಸಿ ಆ್ಯಂಡ್ ಆರ್ ರೂಲ್ಸ್ ಪ್ರಕಾರ ಐವತ್ತು ಪರ್ಸೆಂಟ್ ಏನಿದೆ, ಓವರಾಲ್ ಐವತ್ತು ಪರ್ಸೆಂಟನ್ನು ತೆಗೆದುಕೊಳ್ಳಿ ಅನ್ನುವಂತಹದ್ದು ಕೂಡ ಕೆಲವೊಂದು ಚರ್ಚೆಗಳು ನಡೀತಾ ಇದೆ. ಇನ್ನು ವಿಶೇಷವಾಗಿ ನಿಮಗೆ ಈಗಾಗಲೇ ಹೇಳಿದಂತೆ ಜನರಲ್ ಆಗಿ ಶಿಕ್ಷಕರ ಆಯ್ಕೆ ಆಗಬೇಕು, ಇಲ್ಲದಿದ್ದರೆ ಡಿ ಡಿ ಮಾಡಿರುವಂಥವ್ರಿಗೆ ಅನ್ಯಾಯ ಆಗುತ್ತೆ ಎನ್ನುವಂಥದ್ದು ಅದ್ರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು ಮೂರನೇ ವಿಚಾರ, ಅತ್ಯಂತ ಗಂಭೀರವಾದ ವಿಚಾರ ಏನಪ್ಪ ಅಂದರೆ, ಸಿ ಎಂ ಮಾತು ಸುಳ್ಳಾಯ್ತಾ ಎನ್ನುವಂಥದ್ದು.
ಎಸ್ ಸ್ನೇಹಿತರೆ, ಇದೀಗ ಎಲ್ರಿಗೂ ಕಾಡ್ತಿರುವಂತಹ ಪ್ರಶ್ನೆ ಅದುವೇ. ಸಿ ಎಂ ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನನ್ನ ಚಾನಲಲ್ಲೇ ಹಾಕಿದೆ, ಇನ್ನೊಂದು ವಾರದಲ್ಲಿ ಶಿಕ್ಷಕರ ನೇಮಕಾತಿ ಅಂತ. ಬಟ್ ಅದು ಸಾಧ್ಯ ಆಗ್ತಿಲ್ಲ. ಈವನ್ ಸಿ ಎಂ ಸಿದ್ದರಾಮಯ್ಯ ಹೇಳಿದ ಮಾತುಗಳೇ ಇವತ್ತು ಸುಳ್ಳಾಗ್ತಿದೆ ಅಂದರೆ ನಮ್ಮಂಥರ ಮಾತುಗಳು ಏನಾಗಬಹುದು ಅಲ್ವಾ? ಹೌದು ಸ್ನೇಹಿತರೆ, ಇದೀಗ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದಂತಹ ಮಾತು ಆಗಲೇ ಐದು ದಿನ ಆಗೋಯ್ತು. ಇನ್ನೂ ಕಾಲ್ಫಾರ್ಮ್ ಆಗುತ್ತಾ ಅಂದರೆ ಖಂಡಿತ ಶಿಕ್ಷಣ ಇಲಾಖೆ ಕೊಟ್ಟಿರೋ ಪ್ರಕಾರ ಹದಿನೈದರಿಂದ ಇಪ್ಪತ್ತು ದಿನಗಳು ಅಂತ ಹೇಳಿದರೆ ಖಂಡಿತವಾಗಿಯೂ ಹದಿನೈದರಿಂದ ಇಪ್ಪತ್ತು ದಿನಗಳಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಶಿಕ್ಷಣ ಸಚಿವರೇನಿದ್ದಾರೆ ಅವರನ್ನು ಏನೇನೋ ಕರೀತಾರೆ, ಅದೆಲ್ಲ ಅಂದರೆ ಸುಳ್ಳುಗಳ ಸರದಾರ ಅಂತ ಏನೇನೋ ಹೇಳ್ತಾರೆ, ಅದೆಲ್ಲ ಬೇಡ. ಅವರಿಗೆ ಸಿಕ್ಕಂಥ ಮಾಹಿತಿನ ಅವರು ಕೊಟ್ಟಿದ್ದಾರೆ, ಕೊಟ್ಟಿರಬಹುದು. ಕೆಲವೊಂದು ಭಾಷಣ ಮಾಡೋ ಅವಸರದಲ್ಲಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿರಬಹುದು, ಅದು ನಮಗೆ ಬೇಕಾಗಿಲ್ಲ. ಬಟ್ ನಮಗೆ ಬೇಕಾಗಿರುವಂಥದ್ದು ಶಿಕ್ಷಣ ಇಲಾಖೆಯಲ್ಲಿ ನೇಮಕಾತಿ ಯಾವಾಗ ಎನ್ನುವಂಥದ್ದು. ಶಿಕ್ಷಣ ಇಲಾಖೆಯಲ್ಲಿ ನೇಮಕಾತಿಯನ್ನು ಇವರು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹೇಳಿದಂತೆ ಹದಿನೈದರಿಂದ ಇಪ್ಪತ್ತು ದಿನಗಳು, ಅದನ್ನು ನಾವು ನಂಬಕ್ಕಾಗಲ್ಲ ಅಂದರೂ ಎರಡರಿಂದ ಮೂರು ತಿಂಗಳು. ಸೊ ಇನ್ನೊಂದು ವಿಚಾರ ಇಲ್ಲಿ ಮುಖ್ಯವಾಗಿ ಚರ್ಚೆಯಾಗಿರುವಂಥದ್ದು ಏನಪ್ಪ ಅಂದರೆ, ಓವರಾಲ್ ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ತೀವಿ ಎನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಅದು ಖುಷಿಯ ವಿಚಾರ ಸ್ನೇಹಿತರೆ. ಇದು ಇವತ್ತಿನ ಅಪ್ಡೇಟ್. ನಾನು ನಿಮಗೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ ಸ್ನೇಹಿತರೆ. ಯಾರು ಈ ಲಕ್ಷ್ಮೀಕಾಂತ್ ಸರ್ ಅಂತ ಏನೋ ಹೇಳಿದ್ರಲ್ಲ, ಅವರು ಕೂಡ ಏನೋ ಇದರ ಬಗ್ಗೆ ತುಂಬ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ವೇಳೆ ನೀವು ಕೂಡ ಡಿ ಎಡ್ ಮಾಡಿ ಹತ್ತು ವರ್ಷಗಳಿಂದ ಅವಕಾಶ ವಂಚಿತರಾಗಿದ್ದರೆ, ಇವರು ಇದೀಗ ಒಂದು ರೀತಿ ಫೈಟನ್ನು ಮಾಡ್ತಾ ಇದ್ದಾರೆ. ಸೊ ಒಂದು ವೇಳೆ ನೀವೇನಾದರೂ ಬೆಂಗಳೂರಲ್ಲಿದ್ದರೆ, ನಿಮಗೇನಾದರೂ ಮಾಹಿತಿ ಸಿಕ್ಕಿದರೆ ದಯವಿಟ್ಟು ನೀವು ಅವರಿಗೆ ಸಪೋರ್ಟನ್ನು ಮಾಡಿ. ಯಾಕಂದರೆ ಜನರಲ್ಲಾಗಿ ಶಿಕ್ಷಕರನ್ನು ತೆಗೆದುಕೊಳ್ಳಿದ್ರೆ ನೀವು ಯಾರಾದರೂ ಡಿ ಎಡ್ ಮಾಡಿದರೆ ನಿಮಗೆ ಅನುಕೂಲ ಆಗುತ್ತೆ. ಒಂದು ವೇಳೆ ನನಗೇನಾದರೂ ಮಾಹಿತಿ ಸಿಕ್ತು ಅಂದರೆ ನಾನು ಕೂಡ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಒಟ್ಟಾರೆಯಾಗಿ ಹೇಳೋದು ಸ್ನೇಹಿತರೆ, ಈಗಿನ ಅಪ್ಡೇಟ್ ಏನಪ್ಪ ಅಂದರೆ ಒಂದು ಒಂದು ಚಿಕ್ಕದೊಂದು ಪ್ರಯತ್ನ ನಡೆದಿದೆ. ಏನಂದರೆ ಶಿಕ್ಷಣ ಇಲಾಖೆಗೆ ಹೋಗಿ ಮುಟ್ಟಿಸಿದ್ದಾರೆ. ಅಂದರೆ ಸಿ ಎ ಅಂಡ್ ಆರ್ ರೂಲ್ಸನ್ನು ಬದಲಿಸಿ ಜನರಲ್ ಆಗಿ ಶಿಕ್ಷಕರನ್ನು ಆಯ್ಕೆ ಮಾಡಿ ಎನ್ನುವಂಥದ್ದು. ಇದು ಎಲ್ಲರಿಗೂ ಖುಷಿಯನ್ನು ತಂದಿರುವಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಡಿ ಎಡ್ ಮಾಡಿ, ಆರ್ಟ್ಸ್ ಮಾಡಿ ಡಿ ಎಡ್ ಮಾಡಿರೋರು ನೈಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚಿದ್ದಾರೆ. ಈ ಸೈನ್ಸು ಕಾಮರ್ಸು ಮಾಡಿರೋರು ಫೈವ್ ಪರ್ಸೆಂಟ್ ಇದ್ದಾರೆ. ಆ್ಯಕ್ಚುಲಿ ಹೆಚ್ಚು ಇರುವಂಥದ್ದು ಆರ್ಟ್ಸ್ ಸ್ಟೂಡೆಂಟ್ಸು, ಅವರು ಕೂಡ ಡಿ ಎಡ್ ಮಾಡಿ ಸುಮ್ಮನೆ ಇದ್ದಾರೆ. ಸೊ ಅಂಥವರಿಗೆ ಒಂದು ಅವಕಾಶ ಬೇಕಾಗಿರೋದ್ರಿಂದ ಶಿಕ್ಷಕರನ್ನು ಜನರಲ್ ಆಗಿ ತೆಗೆದುಕೊಂಡ್ರೆ ಒಳ್ಳೆಯದು. ಅದಕ್ಕೆ ಒಂದು ಮುನ್ನುಡಿಯನ್ನು ಈಗ ಬರಿತಾ ಇದ್ದಾರೆ. ಅದು ಎಲ್ಲರಿಗೂ ಖುಷಿ ತಂದಿರುವ ವಿಚಾರ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಈ ಅಪ್ಡೇಟ್ ಇಷ್ಟ ಆಯಿತು ಅಂದರೆ ತಪ್ಪದೇ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.